ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜೊತೆ ಮೊದಲಿಗೆ ಹೆಡ್ಲೈನ್ಸ್. ಬಸವನ ಬಾಗೇವಾಡಿ ತಾಲೂಕಿನ ಮುಳವಾಡ ಗ್ರಾಮದ ರೈಲ್ವೆ ಕಾಮಗಾರಿಗೆ ರೈಲ್ವೆ ಇಲಾಖೆಯವರು ಈಗ ಹಣ ಕೊಡದೆ ರೈತರಿಗೆ ವಂಚನೆ. ಸಿಎಂ ರಾಜೀನಾಮೆ ನೀಡುವ ಹೇಳಿಕೆ ವಿಚಾರ: ಯಾರೂ ರಾಜೀನಾಮೆ ನೀಡುವುದಿಲ್ಲ. ವಿಜಯಪುರದಲ್ಲಿ ತೋಟಗಾರಿಕಾ ಸಚಿವ ಎಂ. ಸಿ. ಮನಗೂಳಿ ಹೇಳಿಕೆ. ಸಿಂಡಿಕೇಟ್ ಬ್ಯಾಂಕ್ ರೋಣಿಹಾಳ ಬ್ಯಾಂಕಿನಲ್ಲಿ ಗ್ರಾಹಕರ ಹಣ ಲೂಟಿ: ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ. ಸ್ವಿಫ್ಟ್ ಕಾರ್ ಹಾಗೂ ಲಾರಿ ಮಧ್ಯೆ ಮುಖಾಮುಖಿ ಡಿಕ್ಕಿ: ಕಾರಿನಲ್ಲಿದ್ದ ಇಬ್ಬರು ಸ್ಥಳದಲ್ಲೇ ಸಾವು, ಒಬ್ಬರಿಗೆ ಗಂಭೀರ ಗಾಯ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಗಸನಾಳ ಗ್ರಾಮದ ಬಳಿ ಘಟನೆ. ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿ ಹುದ್ದೆಗಳ ಅರ್ಜಿಯನ್ನು ವಿಸ್ತರಿಸುವ ಕುರಿತು ಕರ್ನಾಟಕ ರಕ್ಷಣಾ ವೇದಿಕೆಯವರಿಂದ ಜಿಲ್ಲಾಧಿಕಾರಿಗೆ ಮನವಿ. News in details. ರೈತಪರ ಹೋರಾಟಗಾರರಾದ ಮಲ್ಲಿಕಾರ್ಜುನ್ ಕೆಂಗನಾಳ್ ಮಾತನಾಡಿ, ಹೊಟಗಿ ರೈಲ್ವೆ ಮಾರ್ಗದ ದ್ವೀಪದ ಹಳಿ ನಿರ್ಮಾಣದ ಕಾಮಗಾರಿಗಳಿಗೆ ಬಸವನ ಬಾಗೇವಾಡಿ ತಾಲೂಕಿನ ಮುಳುವಾಡ ಗ್ರಾಮದ ರೈಲ್ವೆ ಕಾಮಗಾರಿಗೆ ನೆರೆ ಜಮೀನು ಪಡೆದು ರೈಲ್ವೆ ಇಲಾಖೆ ರೈತರ ಅಕೌಂಟ್ಗೆ ದುಡ್ಡು ಜಮಾ ಮಾಡಲಾರದೆ ರೈತರನ್ನು ಸಂಕಟಕ್ಕೆ ಸಿಲುಕಿಸಿದ್ದಾರೆ. ರೈಲ್ವೆ ಮಾರ್ಗದ ದ್ವೀಪದ ಹಳಿ ನಿರ್ಮಾಣದ ಕಾಮಗಾರಿಗಳಿಗೆ ಬಸವನ ಬಾಗೇವಾಡಿ ತಾಲೂಕಿನ ಮುಳುವಾಡ ಗ್ರಾಮದ ರೈಲ್ವೆ ಕಾಮಗಾರಿಗೆ ನೆರೆ ಜಮೀನು ಪಡೆದು ರೈಲ್ವೆ ಇಲಾಖೆಯವರು ಈಗ ಹಣ ಕೊಡದೆ ರೈತರಿಗೆ ವಂಚಿಸುತ್ತಿದ್ದಾರೆ. ಅದಕ್ಕಾಗಿ ರೈತರು ಸೇರಿ ಈ ಕಾಮಗಾರಿಯನ್ನು ತಡೆದು ಪ್ರತಿಭಟನೆ ಮಾಡಿದರು. ಅಧಿಕಾರಿಗಳು ಬಂದು ನೋಡಲಿ, ನಮ್ಮ ಜಮೀನಿಗೆ ಹಣ ಕೊಡಬೇಕೆಂದು ಹೇಳಿದರು.
ಸರ್, ಇಲ್ಲಿ ರೈತರ ಜಮೀನ್ದಾಗ, ಆ ರೈತರ ಜಮೀನ್ದಾಗ ಇಲ್ಲಿ ಏನೈತಿ, ಪರಿಹಾರ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಹಂಗ ಇವರೆಲ್ಲ ತಮ್ಮ ಮನಸ್ಸಿಗೆ ಬಂದಂಗ ಮಾಡಕತ್ತಾರ. ಆಮ್ಯಾಗ ಇದಕ್ಕ ಹೆಂಗೈತಿ ಅಂದ್ರೆ ಒಂದ್ 4 ಸಲ ಮೀಟಿಂಗ್ ಅದು ಸರ್ ಇಲ್ಲಿ ಟೋಟಲ್. ಒಂದು ತಹಸೀಲ್ದಾರ್ ಲೆವೆಲ್ದಾಗ ಮೀಟಿಂಗ್ ಆಯ್ತು, ಆಮ್ಯಾಗ ಒಂದ್ 2 AC ಲೆವೆಲ್ದಾಗ ಮೀಟಿಂಗ್ ಆಯ್ತು, ಆಮ್ಯಾಗ 2 DC ಆಫೀಸ್ನಾಗ ಮೀಟಿಂಗ್ ಆಯ್ತು. ಆ DC office ಮೀಟಿಂಗ್ದಾಗ ಆದ್ರೆ ಅದಕ್ಕೆ ಇಲ್ಲೆಲ್ಲ ರೇಟ್ ಗೀಟ್ ಫೈನಲ್ ಆಗಲಿಲ್ಲ. ಆಮ್ಯಾಗ ಕಡೆಗ ಮೇಘನ್ ಅವ್ರ ಸರ್ ತೆಗ್ಸಿಂದ ಬೆಳಗಾವಿ ಡಿವಿಷನಲ್ ಕಮಿಷನರ್ ಬಂದ್ರು. ಕಮಿಷನರ್ ಬಂದ ಅವರು ಒಂದು ರೇಟ್ ಫೈನಲ್ ಮಾಡಿ ಹೋದ್ರು. ಈಗ ಒಂದು ಇಲ್ಲಿ 41 ಲಕ್ಷ ರೂಪಾಯಿ ಒಂದ್ ಎಕರೆಗೆ ಇದು ಮಾಡ್ಬೇಕಂತ ಒಂದು ಮಾಡಿದ್ರು. ಬಟ್ ಅದಕ್ಕೆ ಇವರೆಲ್ಲ ಈಗ AC ಆಫೀಸ್ನಾಗ EC ಆಫೀಸ್ನಾಗ ಎಲ್ಲ ಮಾಡ್ತಾ ಇಲ್ಲ ಒಟ್ಟ. ಆಮ್ಯಾಗ ಅದಕ್ಕೆ ನಾವು ರೈತರು ಬರೇ ಆಫೀಸ್ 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 ಅಡ್ಡಾಡೋದು ಇದಾಗೈತಿ ಬರೇ. ಆಮ್ಯಾಗ ಇಲ್ಲಿ ಇವ್ರದ್ದು ರೈಲ್ವೆ ಟ್ರ್ಯಾಕ್ ನೋಡಿದ್ರೆ 13.5 ಮೀಟರ್ಕ ಅವರಿಗೆ ಫಿಕ್ಸ್ ಇದೆ. 13.5 ಮೀಟರ್ ಈಗ ಆಲ್ರೆಡಿ 17 ಮೀಟರ್ಕ ಅವ್ರು ಮಾಡ್ಕೊಂಡಾರ ಈ ಕೆಲಸ. ಈ ಕೆಲಸ ಮಾಡ್ಕೊಂಡು ಈಗ ಮತ್ತೆ 21 ಮೀಟರ್ ಅಂದ್ರೆ ಮತ್ತೆ ಸುಮ್ಮನೆ 108 ಸಲ ನಮ್ಗೆ ಕಚೇರಿಗೆ ಅಡ್ಡಾಡ್ಸಿ ಅಡ್ಡಾಡ್ಸಿ ಸುಮ್ಮನೆ ನಮಗೆ ಸತಾಯಿಸಾಕತ್ತಾರ. ಮತ್ತ ಅದಕ್ಕೆ ಏನ್ ಪರಿಹಾರ ಸಿಗ್ತತೆ ಇಲ್ಲ ನಮಗೂ ಡೌಟ್ ಆಗತ್ತೈತಿ. ಅದಕ್ಕೆ ಇವ್ರು ಇಟ್ಟೆಲ್ಲ ದೊಡ್ಡ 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 ಕಾಮಗಾರಿ ಮಾಡ್ತಾರ, ಇಟ್ ರೈತರಿಗೆ ಕೊಡಾಕ ಒಂದ್ ಸ್ವಲ್ಪ ಪರಿಹಾರ ಕೊಡಾಕ ಇಟ್ಟು ಇದು ಮಾಡಾಕತ್ತಾರ ರೈತರಿಗೆ. ಮತ್ತ ಅದಕ್ಕೆ ಹಿರಿಯ ಅಧಿಕಾರಿಗಳು ಕೂಡಿ ಒಂದ್ ಸ್ವಲ್ಪ ಇದು ಮಾಡಿದ್ರೆ ಬರಬರ ಆತದ ನನ್ನ ವಿಚಾರ ಐತ್ರಿ.
ಈಗ ಅವ್ರು ಏನ್ ಹೇಳ್ತಾರ ರೈಲ್ವೆ ಡಿಪಾರ್ಟ್ಮೆಂಟ್?
ರೈಲ್ವೆದವ್ರು ಏನಿಲ್ರಿ, ರೈಲ್ವೆದವ್ರು ಅವ್ರು AC ಆಫೀಸ್ನವ್ರು ಏಟ್ ಹೇಳ್ತಾರ ಅದ್ರ ಕೊಡ್ತೇವೆ ಅಂತ ಅವ್ರು ಹೇಳ್ತಾರೆ. ಆ AC ಆಫೀಸ್ನವರು ಪೂರ್ತಿ ಅದ್ರ ರೇಟ್ ಫೈನಲ್ ಆಗೈತಿ, ಎಲ್ಲ ಆಗೈತಿ, ಅದು ಇದು ನಮ್ಮ ಕಂಪ್ಯೂಟರ್ ಮಿಸ್ಟೇಕ್ ಐತಿ, ಇದು ಐತಿ ಅಂತ ಅವ್ರು ಹೇಳ್ತಾರೆ.
ಮೊದಲಿದು ಕಾಮಗಾರಿ ಮಾಡಾಗ ರೈತರು ಕಾಂಟ್ಯಾಕ್ಟ್ ಮಾಡ್ಯಾರೇನ್ರಿ ನಿಮ್ಮ ಯಾರಿಗೆ?
ರೈತರಿಗೆ ಏನ್ ಕಾಂಟ್ಯಾಕ್ಟ್ ಮಾಡಿಲ್ರಿ ಮೊದಲ, ಹಂಗೆ ಮನ್ಸಿಗೆ ಬಂದಂಗೆ ಹೊಡ್ಕೋತ ಹೋಗ್ಬಿಟ್ರ. ಈ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇದ್ರ ಗೌರ್ಮೆಂಟ್ ಅಂತ ಹೇಳ್ಕೊತ ಅವ್ರು ತಮ್ಮ ತಮ್ಮ ಮನ್ಸಿಗೆ ಬಂದಂಗೆ ಮಾಡ್ಕೋತ ಹೋಗ್ಯಾರ. ಈಗ ನಾವೆಲ್ಲ ಒಂದ್ ಸ್ವಲ್ಪ ಅಲರ್ಟ್ ಆದ ಕೂಡಲೇ ಅವರು ಎಲ್ಲ ಆಫೀಸ್ ಆಫೀಸ್ ಕಡೆ ಹಾಕತ್ತಾರ ಮುಂದೆ.
ಹಳೆ ನಿರ್ಮಾಣದ ಕಾಮಗಾರಿಗಳಿಗೆ ಬಸವನ ಬಾಗೇವಾಡಿ ತಾಲೂಕಿನ ಮುಳುವಾಡ ಗ್ರಾಮದ ರೈಲ್ವೆ ಕಾಮಗಾರಿಗೆ ನೆರೆ ಜಮೀನು ಪಡೆದ ರೈಲ್ವೆ ಇಲಾಖೆ ರೈತರ ಅಕೌಂಟ್ಗೆ ದುಡ್ಡು ಜಮಾ ಮಾಡಲಾರದೆ ರೈತರನ್ನು ಸಂಕಟಕ್ಕೆ ಸಿಲುಕಿಸಿದ್ದಾರೆ.
ರೈಲ್ವೆ ಸ್ಟೇಷನ್ ಸರ್ ಇದ. ಈ ರೈಲ್ವೆ ಸ್ಟೇಷನ್ ಈಗ ನಮ್ಮ ಹೊಲದ ಇದು ಜಾಗದೊಳಗ ರೈಲ್ವೆ ಸ್ಟೇಷನ್ ಆಗತ್ತದ. ಆಮೇಲೆ ಇಲ್ಲಿ ಬಾಜುನು ಎನೆ ಆಗಿದ್ದಕ್ಕಂತ ಜಾಗನೂ ಅದಾವು. ಕಮರ್ಷಿಯಲ್ ಏರಿಯಾ ನಮ್ದು ಇದು. ಬಟ್ ಅವಾಗ ಎಲ್ಲ ಅವರು ಡಿವಿಷನಲ್ ಕಮಿಷನರ್ ಬಂದಾಗ, ಬೆಳಗಾವದ ಇವರು ಮೇಘನ್ ಅವ್ರ ಸರ್ ಬಂದಾಗ ಇಲ್ಲ ಎಲ್ಲಾರು ಸೇರಿ ಮೀಟಿಂಗ್ ಮಾಡಿ 41 ಲಕ್ಷ ರೂಪಾಯಿ ಕೊಟ್ಟಿದ್ದ ಅದು ಆಗೈತಿ ನಿಮ್ದು ಅಂತೇಳಿ ನಮ್ಗೆ ರಿಪೋರ್ಟ್ ಕೊಟ್ರ. ಆ ರಿಪೋರ್ಟ್ ನಮ್ಮ ಹತ್ರ ಐತಿ. ಅದು ಈಗಿದ್ರೆ ಅವ್ರು AC ಆಫೀಸ್ನಾಗ ನಮಗ ಅದು ಇದು ಆಗೈತಿ, ಮಿಸ್ಟೇಕ್ ಆಗೈತಿ, ಕಂಪ್ಯೂಟರ್ ಮಿಸ್ಟೇಕ್ ಅದು ಇದು ಅಂತ ಹೇಳಕತ್ತಾರ. ಬಟ್ ಅವ್ರು ಯಾರು ಯಾವ ಅಧಿಕಾರಿ ಬಂದ್ ಅದನ್ನ ನೋಡ್ತಿದ್ರು ಎಲ್ಲಾರು ನೋಡ್ಲಿ. ನಮ್ಮ ಎಲ್ಲಾ ಕಮರ್ಷಿಯಲ್ ಜಾಗ ಅದಾವ ಇಲ್ಲಿ, ಸ್ಟೇಷನ್ ಹತ್ತಿದ್ದ ಜಾಗ ಅದ. ಅದನ್ನ ದಯಮಾಡಿ ಒಟ್ರು ಆಫೀಸರ್ ಕೂಡಿ ಅದ್ ಏನೈತಿ ರೈತರದೆಲ್ಲ ಬಗೆಹರಿಸ್ಕಿಸಿಂದ ದಯಮಾಡಿ ಅವ್ರ ಕೆಲಸ ಚಾಲೂ ಮಾಡತ್ ನಾವು.
ಬ್ರಾಡೇಜ್ ಕೆಲಸ ಮುಗಿದಿಂದ ಹೆಚ್ಚುವರಿಯಾಗಿ ಭೂಮಿ ಅನಧಿಕೃತವಾಗಿ ಮಾಡಕತ್ತ ರೈತರು. ಇಲ್ಲಿ ನೋಡ್ರಿ, JCB ಬಂದ್ ಕೇಸ್ ಕಾಂಟ್ರಾಕ್ಟ್ ಬಂದ್ ನಮ್ಗೆ ಹೇಳಿದ್ರ ಕೇಳಾರ್ದನ ಒಟ್ರು ಗಟ್ರ ಅಡ್ಡಾಗ್ಯಾರ. ರಾತ್ರಿ ರಾತ್ರಿ ಕೆಲಸ ಮಾಡಿ ಹೊಂಟಾರ ಇವ್ರು. ನಮಗರ ಬರಾನ RPF ಬಂದಿದ್ದು ಅಂಜಿಕೆ ಹೇಳ್ತಾರ ಇವ್ರು ನಮಗೆ, ಇವ್ರು ರಿಲೇದವ್ರು. ಅದಕ್ಕೆ ಇದೇನೈತಿ ಇದ್ರ ಮೇಲಾಧಿಕಾರಿಗಳು ಇದನ್ನ ನೋಡ್ಕೊಂಡು ರೈತರಿಗೆ ಏನ್ ಕೊಡ್ಬೇಕಾದ ಅನುದಾನ ಕೊಟ್ಟ ಕೇಸಿ ಸಹಕರಿಸ್ಬೇಕಂತ ಹೇಳ್ತಾರೆ. ಅಲ್ಲಿ ಹೀಗ ಮಾಡಿ ನಮ್ಮ ರೈತರ ಜಮೀನಾಗ ಕಡಿ ಹಾಕಿದ್ರಿ. ಅವ್ ಕಡಿ ಅವ ಕಾಂಟ್ರಾಕ್ಟ್ ಕಡಿಯವ್ರ ಕಡೆ 2 ಲಕ್ಷ ರೂಪಾಯಿ ಪರಿಹಾರ ಮತ್ತ ಆ ಕಡಿಯನ್ನು ಬೇರೆ ಜಾಗದಲ್ಲಿ ಹಾಕುವ ವ್ಯವಸ್ಥೆ ಮಾಡಿದ್ರ. ಅದೇ ರೀತಿಯಾಗಿ ನಮ್ಮ ಹೊಲದಾಗ ಇವ್ರು ನಮ್ಗ ಗಟ್ರ ಹಡ್ಯಾರೀಗ ಅದರಿಂದ ನಮ್ಗೆ ಏನು ಅನುದಾನ ಬಂದಿಲ್ಲ.
ಕೆಲಸ
ಅನಧಿಕೃತವಾಗಿ ಕೆಲಸ ಮಾಡಕತ್ತಾರ ಎಲ್ಲದಾರ ಇವ್ರು ನಮಗ. ಇದ್ರ ಬಗ್ಗೆ ಮೇಲಾಧಿಕಾರಿಗಳು ಸರಿಯಾಗಿ ಇದನ್ನ ಬಗೆಹರಿಸ್ಬೇಕಂತ ಹೇಳ್ತೇವೆ.
ದಬ್ಬಾಳಿಕೆ ಮಾಡತ್ತಾರ.
ವಿಜಯಪುರದಲ್ಲಿ ತೋಟಗಾರಿಕಾ ಸಚಿವ ಎಂಸಿ ಮನಗೂಳಿ ಸಿಎಂ ರಾಜೀನಾಮೆ ನೀಡುವ ಹೇಳಿಕೆ ವಿಚಾರವಾಗಿ ಯಾರೂ ರಾಜೀನಾಮೆ ನೀಡುವುದಿಲ್ಲ, ಇದೆಲ್ಲ ಸುಳ್ಳು. ನಮ್ಮ ಸರ್ಕಾರ 5 ವರ್ಷ ಅಧಿಕಾರದಲ್ಲಿರುತ್ತದೆ. ಸಿದ್ದರಾಮಯ್ಯ ಸಮನ್ವಯ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಎಲ್ಲ ಸಚಿವರ ಮಧ್ಯೆ ಹೊಂದಾಣಿಕೆ ಇದೆ ಎಂದು ತೋಟಗಾರಿಕಾ ಸಚಿವ ಎಂಸಿ ಮನಗೂಳಿ ಹೇಳಿದರು. ವಿಜಯಪುರದಲ್ಲಿ ತೋಟಗಾರಿಕಾ ಸಚಿವ ಎಂಸಿ ಮನಗೂಳಿ ಸಿಎಂ ರಾಜೀನಾಮೆ ನೀಡುವ ಹೇಳಿಕೆ ವಿಚಾರವಾಗಿ ಯಾರೂ ರಾಜೀನಾಮೆ ನೀಡುವುದಿಲ್ಲ, ಇದೆಲ್ಲ ಸುಳ್ಳು. ಮಕ್ಕಳ ಕಾಟ ಹೆಚ್ಚಾದಾಗ ಹೆಣ್ಮಕ್ಳು ಮನೆ ಬಿಟ್ಟು ಹೋಗ್ತೇನೆ ಎಂದು ಮಕ್ಕಳಿಗೆ ಹೇಳುವುದಿಲ್ಲವೇ? ಎಲ್ಲ ಪಕ್ಷದಲ್ಲಿ ನೆಗಡಿ, ಕೆಮ್ಮು, ಜ್ವರ ಇರುವುದು ಸಾಮಾನ್ಯ.
ನಮ್ಮ ಸರ್ಕಾರ 5 ವರ್ಷ ಅಧಿಕಾರದಲ್ಲಿರುತ್ತದೆ. ಸಿದ್ದರಾಮಯ್ಯ ಸಮನ್ವಯ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಎಲ್ಲ ಸಚಿವರ ಮಧ್ಯೆ ಹೊಂದಾಣಿಕೆ ಇದೆ ಎಂದು ತೋಟಗಾರಿಕಾ ಸಚಿವ ಎಂಸಿ ಮನಗೂಳಿ ಹೇಳಿದರು.
ಈಗ ಮನ್ಯಾಗ ಹೆಣ್ಮಕ್ಳು ಅನ್ನೋದಿಲ್ಲ ಮಕ್ಕಳಿಗೆ, ಸಾಕಾಗಿ ನಾ ಮನೆ ಬಿಟ್ಟು ಹೋಗ್ತೀನಿ ಅಂತೇಳಿ ಹೋತಾಳ ಅನ್ನಕ್ಕೆ. ಆಕೆ ಮನೆ ಬಿಟ್ಟು ಹೋಗೋದಿಲ್ಲ. ಸುಮ್ ಮಕ್ಕಳು ಕಿಟಿಕಿಟಿಗೆ ನಾ ಮನೆ ಬಿಟ್ಟು ಹೋಗ್ತೀನಿ ಅಂತಾಳ, ಆಗ ಹೋತಾಳ. ಈಗ ರೀ ಎಲ್ಲ ಪಕ್ಷದೊಳಗೆ ನೆಗಡಿ, ಕೆಮ್ಮ, ಜ್ವರ ಇರುದೇ ಏನ್ರಿ? ನೆಗಡಿ ಬರ್ತದ ಹೋಗ್ತದ, ನೆಗಡಿ ಜಡ್ಡಲ್ಲ. ಹಂಗ ಇವೇನು ನಮ್ಮ ಅದಾವ ಸಮ್ಮಿಶ್ರ ಸರ್ಕಾರದಾಗ ಯಾವುದೇ ಏನೇ ಇದ್ರು ನಮ್ಮಲ್ಲಿ ಯಾರ ಬಳಿ ಭಿನ್ನಾಭಿಪ್ರಾಯ ಇಲ್ಲ. ನಾವೆಲ್ಲರೂ ಒಂದಿದೀವಿ. ನಮ್ಮ ಸರ್ಕಾರ 5 ವರ್ಷ ನಡೆಸ್ತೀವಿ. ನಮ್ಮ ಸಿದ್ದರಾಮಯ್ಯನವರು ಸಮನ್ವಯ ಸಮಿತಿ ಅಧ್ಯಕ್ಷ ಅವರೇ ಇರ್ತಾರೆ. ಅವ್ರ ಮಾರ್ಗದರ್ಶನ ಸಮನ್ವಯ ಸಮಿತಿ ಹೇಳಿದಂಥ ಕಾರ್ಯಕ್ರಮಗಳು ನಮ್ಮ ಸರ್ಕಾರ ಮಾಡ್ತಾರೆ.
ಸಿಂಡಿಕೇಟ್ ಬ್ಯಾಂಕ್ ರೋಣಿಹಾಳ್ ಬ್ಯಾಂಕಿನಲ್ಲಿಯ ಗ್ರಾಹಕರು ಹಣ ಲೂಟಿಯ ಬಗ್ಗೆ ಕುರಿತು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ ಮಾಡಿ ದಿನಾಂಕ 1/9/2019 ಒಳಗಾಗಿ ರೈತರ ಖಾತೆಗೆ ಹಣವನ್ನು ಜಮಾ ಮಾಡಿಸಿ ಎಂದು ಮನವಿ ಸಲ್ಲಿಸಿದರು. ಬಸವನ ಬಾಗೇವಾಡಿ ತಾಲೂಕಿನ ರೋಣಿಹಾಳ ಗ್ರಾಮದ ಸಿಂಡಿಕೇಟ್ ಬ್ಯಾಂಕ್ನಲ್ಲಿ ಸಿಬ್ಬಂದಿಗಳು ಗ್ರಾಹಕರ ತಮ್ಮ ಖಾತೆಯಲ್ಲಿ ಇಟ್ಟಂತಹ ಹಣವನ್ನು ಖಾತೆದಾರರಿಗೆ ಮಾಹಿತಿ ತಿಳಿಯದೆ ಹಾಗೂ ಅವರ ಗಮನಕ್ಕೆ ಬಾರದೆ ಸಹಿಯೂ ಇಲ್ಲದೆ ಇವರ ಖಾತೆಯಲ್ಲಿ ಹಣವನ್ನು ಬ್ಯಾಂಕಿನ ಸಿಬ್ಬಂದಿಗಳು ದೋಚಿಕೊಂಡು ಈಗ ರೈತರಿಗೆ ಮೋಸ ಮಾಡಿರುವುದು. ಇದರಿಂದ ರೈತರಿಗೆ ಬಹಳ ತೊಂದರೆಯಾಗುತ್ತದೆ. ಜಮೀನುಗಳ ಮಾರಾಟ ಹಾಗೂ ಇನ್ನಿತರ ಹಣವನ್ನು ಬ್ಯಾಂಕಿನಲ್ಲಿ ತಮ್ಮ ಮುಂದಿನ ಜೀವನದ ಸಲುವಾಗಿ ಸೂಕ್ತವಾದ ಬ್ಯಾಂಕ್ ಎಂದು ತಿಳಿದು ಈ ಬ್ಯಾಂಕ್ನಲ್ಲಿ ತಮ್ಮ ಖಾತೆಯಲ್ಲಿ ಹಣ ಜಮಾ ಮಾಡಿದ್ದರು. ಇನ್ನು ಕೆಲವರು ಫಿಕ್ಸ್ ಡಿಪಾಸಿಟ್ ಮಾಡಿದ್ದರು. ಈಗ ಜಮಾ ಹಾಗೂ ಫಿಕ್ಸ್ ಹಣವು ಇವರ ಖಾತೆಯಲ್ಲಿ ಇಲ್ಲದಿರುವುದು ರೈತರಿಗೆ ಆಘಾತಕಾರಿಯಾಗಿದೆ. ರೈತರಿಗೆ ಮುಂದೆ ಏನು ಮಾಡುವುದು ಎಂದು ತಿಳಿಯದೆ ಕೆಲವರು ಆತ್ಮಹತ್ಯೆ ಮಾಡಿಕೊಳ್ಳುವ ಯೋಚನೆಯಲ್ಲಿ ಇರುವರು. ಇನ್ನು ಕೆಲವರು ಶುಭ ಕಾರ್ಯಗಳಾದ ಮದುವೆ ಇನ್ನಿತರ ಕಾರ್ಯಕ್ರಮಗಳು ನಿಂತುಕೊಂಡಿರುತ್ತವೆ. ಈಗ ತಾವುಗಳು ಬ್ಯಾಂಕಿನ ಮುಂದೆ ಹೋರಾಟ ಮಾಡುತ್ತಿರುವ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ರೈತರಿಗೆ ದಿನಾಂಕ 1/9/2019 ಒಳಗಾಗಿ ರೈತರ ಖಾತೆಗೆ ಹಣವನ್ನು ಜಮಾ ಮಾಡಿಸಿ ಸಿಬ್ಬಂದಿ ಮೇಲೆ ಫಿರ್ಯಾದಿಯನ್ನು ದಾಖಲು ಮಾಡಿಕೊಳ್ಳುತ್ತೇವೆ ಎಂದು ಭರವಸೆ ಕೊಟ್ಟಿದ್ದರು. ತಾವುಗಳು ನಮಗೆ ನೀಡಿದ ಆಶ್ವಾಸನೆಯಿಂದ ನಾವು ದಿನಾಂಕ 1/9/2019ರವರೆಗೆ ಸಮಯ ಕೊಟ್ಟಿದ್ದು, ಸದರ ಸಮಯದಲ್ಲಿ ಅನ್ಯಾಯವಾದ ರೈತರ ಖಾತೆಗೆ ಹಣ ಜಮಾ ಮಾಡದೇ ಇದ್ದಲ್ಲಿ ದಿನಾಂಕ 2/9/2019ರಂದು ನಮ್ಮ ಕರವೇಯಿಂದ ಬ್ಯಾಂಕಿಗೆ ಬೀಗ ಹಾಕಿ ಬ್ಯಾಂಕಿನ ಮುಂದೆ ಹೋರಾಟ ಮಾಡುತ್ತೇವೆ ಎಂದು ಸಿಪಿಐಗೆ ಮನವಿ ನೀಡಿದರು.
2018 ಆಗಸ್ಟ್ 27ನೇ ತಾರೀಕಿಗೆ ಈ ಬ್ಯಾಂಕ್ನಾಗ ಅವ್ಯವಹಾರ ನಡೆದೈತಿ. ಏನಪ್ಪಾ ಅಂದ್ರೆ ನಮ್ಮ ಊರಾಗ ಇವ ಬಸವರಾಜ್ ಮೇಟಿ ಅಂತೇಳಿ ಮುಳವಾಡದ 3 ಎಕರೆ ಆಸ್ತಿ ಮಾರ್ಕೆಟ್ 27 ಲಕ್ಷ ರೂಪಾಯಿ ತಂದು ಬ್ಯಾಂಕ್ನಾಗ ರೊಕ್ಕ ಇಟ್ಟಾನ. 27 ಲಕ್ಷ ರೂಪಾಯಿ ಅವ್ನಿಗೆ ದವಾಖಾನಿಗೆ ರೊಕ್ಕ ಬೇಕಾದ್ರೆ ರೊಕ್ಕ ತಗೊಳಕ್ ಹೋಗಕ್ಕೆ 1 ರೂಪಾಯಿ 830 ರೂಪಾಯಿ ಮಾತ್ರ ಬ್ಯಾಲೆನ್ಸ್ ಇತ್ತು. ಅವ್ರು ರೊಕ್ಕ ತಗೊಳಕ್ ರೊಕ್ಕ ಇಲ್ಲ, ನಿಮ್ ರೊಕ್ಕ ಎಲ್ಲಿ ನಮಗೆ ಗೊತ್ತಿರುತ್ತೆ ಬ್ಯಾಂಕ್ನವ್ರು ಹೇಳಿದ್ರು. ಆ ಕಾರಣಕ್ಕಾಗಿ ನೀವು ಬಂದು ಪಬ್ಲಿಕ್ ಮಾಡಿದಾಗ ಎಲ್ಲರಿಗೂ ಊರ ಸಾರ್ವಜನಿಕರಿಗೆ ಎಲ್ಲರಿಗೂ ರೊಕ್ಕ ಹೋಗ್ಯಾವ ಅವಾಗ ಗೊತ್ತಾತ. ಒಬ್ಬೊಬ್ಬರ ಬಂದು ಚೆಕ್ ಮಾಡಿದಾಗ ಎಲ್ಲಾರು ಹೇಳಿದ್ರು ನಮ್ಮ ರೊಕ್ಕ ಇಲ್ಲ ನಿಮ್ಮ ರೊಕ್ಕ ಇಲ್ಲ ದಂಧೆ ಅನ್ನ.
Bagewadi CPI office CPI sir Shiratti ಸಾಹೇಬ್ರು ಮತ್ತು ಕೋಲಾರ ಸ್ಟೇಷನ್ PSI ಸಾಹೇಬ್ರು ಇಬ್ರು ಬಂದು ಇದನ್ನ ದಾಂಧಲೆ ಮಾಡಬೇಡ್ರಿ, ಇದಕ್ಕೆಲ್ಲ ನಾವು ನಿಮ್ಗೆ ಏನ್ ನ್ಯಾಯ ಇದು ಆಗೈತಿ, ನಿಮ್ಗೆ ನ್ಯಾಯ ದೊರಕಿಸ್ಕೊಡ್ತೇವೆ ಅಂತ ಇವ್ರು ಇಬ್ರು ಹೇಳಿದ್ರು. ಹೇಳಿದಾಗ ಎಲ್ಲಾರು ಆಯ್ತು ಸರ್, ನಮ್ಗೇನ ನಮ್ ದುಡ್ಡು ಹೋಗ್ಯಾವ, ನಮ್ ಎಲ್ಲಾರು ರೊಕ್ಕ ನೀವು ಒದಗಿಸ್ಬೇಕಂತಂದಾಗ ಕೇಸ್ ಮಾಡ್ಕೇಸಿ ನಾವು ಭೀಮಪ್ಪ ತೆಲಿಗೆ ನಾವು ಏನ್ ರೊಕ್ಕ ತಗೊಂಡೋಗಿದ್ದ ಅವ್ನ ಮ್ಯಾಗ FIR ದಾಖಲೆ ಮಾಡ್ಕೇಸಿ ಅವನಿಗೆ ಜೈಲಿಗೆ ಹಾಕಿದ್ರು.
ಹಾಂ ರೀ.
ಇವತ್ತಿನ ದಿವಸ ಅವ ಬೇಲ್ ಮ್ಯಾಗ ಹೊರಗೆ ಬಂದ್ ಕೇಸಿಂದ ಆರಾಮಾಗಿ ಅವ್ನ ಜೀವನ ನಡ್ಸಾಕತ್ತಾನ. ಆದ್ರೆ ಇಲ್ಲಿ ಕುಬ್ಕಡಿ ಮತ್ತೆ ರೋನ್ಯಾಳ ಈ ಗನ್ನೂರವ್ರು ಏನ ರೊಕ್ಕ ಹೋಗ್ಯಾವಲ್ಲ, ಯಾರು ಒಬ್ರು ಅವ್ರು ಒಟ್ರು ಊಟ ಮಾಡ್ಲಾರ್ದ ಉಪವಾಸ ಆಗಿ ಒಬ್ಬರ ದುಡಿದು ರೊಕ್ಕ ತಿನ್ನುವಂತ ಪರಿಸ್ಥಿತಿ ಬಂದೈತಿ ಇವತ್ತು. ಅವರಿಗೆ ದಯವಿಟ್ಟು ಆದಷ್ಟು ಬೇಗ ಅನ್ನಕೇನು ಇವತ್ತು ಎಷ್ಟೊತ್ತಿದ್ರು ಅವ್ರೆಲ್ಲಾರ ಅಕೌಂಟಿಗೆ ರೊಕ್ಕ ಜಮಾ ಮಾಡಿದಾಗ ಇಲ್ಲಿ ಬಿಟ್ಟು ಹೋಕಾರ, ಇಲ್ಲಿಗೆ ಬಂದ್ರೆ ಈ ಬ್ಯಾಂಕಿನ ಮುಂದೆ ಅವ್ರ ನಿರಂತರ ಸತ್ಯಾಗ್ರಹ ಮಾಡ್ತಾರ ತೆಗ್ಸಿಂದ ಎಲ್ಲಾರು ಹೇಳ್ತೇವು. ಅವ್ರ ಬೆಂಬಲಕ್ಕಾಗಿ ನಾವು ಕುಬ್ಕಡಿ ಗ್ರಾಮಸ್ಥರು ಎಲ್ಲಾರು ಬಂದ್ ನಿಂದಿರ್ತೇವೆ. ದುಡ್ಡು ತಂದು ಒದಗಿಸಿದಾಗ ಇಲ್ಲಿದ ಹೋಗ್ತೇವು, ಇಲ್ಲಿ ಅಲ್ಲಿ ಮಟ್ಟ ನಾವ್ ಯಾರು ಹೋಗಂಗಿಲ್ಲ.
ಸುಸೈಡ್ ಮಾಡ್ಕೊಳಕು ತಯಾರ.
ಇಲ್ಲಪ್ಪ ಅಂದ್ರೆ ಅವ್ರು ಏನಾರೇ ಈ ದುಡ್ಡು ಯಾರು ಕೊಡ್ಲಿಲ್ಲ ಅಂದ್ರ ಇವರು 27 ಲಕ್ಷ ಹೋಗ್ಯಾವ್ರಿ.
ಎಷ್ಟು ಎಷ್ಟು ಹೋಗ್ಯಾರ? ಎಷ್ಟು ಹೋಗ್ಯಾರ ಅವರು? ಹಾಂ, ತಮ್ಮ ಹೆಸ್ರೇನು ರೀ?
ಹೇಳ,
ಬಸವರಾಜ ಮೇಟಿ.
ಹಾಂ, ಎಷ್ಟು ಎಷ್ಟು ಹೋಗ್ಯಾರ ರೀ?
27 ಲಕ್ಷ.
27 ಲಕ್ಷ ರೀ.
ಇವತ್ತಿನವರೆಗೂ ಯಾವ ಯಾವ ಅಧಿಕಾರಿನೂ ಬಂದ್ ಕಿಸಿ ನಿಮ್ ದುಡ್ಡು ಹೋಗ್ಯಾವ, ನಿಮ್ ದುಡ್ಡು ತಗೋರತ್ ಯಾರು ಹೇಳಿ ಸರ್. ಅದಕ್ಕೆ ದುಡ್ಡು ಕೊಡೋ ಮಟನು ಇಲ್ಲಿ ನಿರಂತರ ಸತ್ಯಾಗ್ರಹ ಮಾಡ್ತಾರೆ ಇವರು. ಹೋರಾಟ ಮಾಡಕ್ ಎಲ್ಲಾರು ರೆಡಿ ಆಗ್ಯಾರ. ಅವ್ರು ರೊಕ್ಕ ಕೊಟ್ಟಾಗ ಇಲ್ಲಿಂದ ಎಲ್ಲಾರು ಹೋಗುದು, ಅಲ್ಲಿ ಮಟ್ಟ ಅಂತೂ ಯಾರು ಹೋಗಲ್ಲ ಸರ್.
ಹೋಗಿ 5-6 ತಿಂಗಳ PSI ಹೇಳಿದ ಹಂಗಾರೆ ಇರ್ಲಿ ಅಂತ ಗಪ್ ಆಗ್ಯಾವು. ಗಪ್ ಆಗಿ ಇಲ್ಲಿ ತಕ ಇದು ಮಾಡಿದೆವು. ಈಗ ಬ್ಯಾಂಕಿಗೆ ಬಂದು ಕೂತೇವ್ ನಾವು. ನಮ್ ರೊಕ್ಕ ಮುಟ್ಟು ತಕ ಅಂತ ನೀವು ಏನ್ ನಮ್ ಜೀವ ಹೊಡೆದ್ರು ನಾವು ಒಟ್ಟು ಹೋಗಂಗಿಲ್ಲ. ಇವತ್ತು ರೊಕ್ಕ ಮುಟ್ಟಿದಾಗ ರೊಕ್ಕ ನಮ್ಗೆ ಕೊಟ್ಟಾಗ ನಾವು ಹೋಗ. ನೀವು ಕೋರ್ಟ್ ಹಾಕ್ಯಾರ ತಕೋರಿ, ಅವ್ನ ವಾದ ಉಸುಲಾರ ಮಾಡ್ಕೋರಿ, ಏನಾರ ಮಾಡ್ರಿ ನೀವು ಒಟ್ಟು.
ಏಟ್ ಹೋಗ್ಯಾರ ನಿಮ್ಮ?
ನಮ್ಮ 2 ಲಕ್ಷ ರೂಪಾಯಿ ಹೋಗ್ಯಾವ್ರಿ.
ನಿಮ್ಮ 2 ಲಕ್ಷ.
ಹ್ಞೂ.
ನಮ್ಮ 27 ಲಕ್ಷ ರೂಪಾಯಿ.
ಜೋರಾಗಿ ಮಾತಾಡತ್ತೆ.
27 ಲಕ್ಷ ರೂಪಾಯಿ.
ಈಗ ಏನ್ ಮಾಡ್ಬೇಕಂತೀರಿ ನೀವು?
ಈಗ ಒಟ್ಟು ನಮ್ದು ದುಡ್ಡು ನಮ್ಮ ಅಕೌಂಟಿಗೆ ಜಮಾ ಮಾಡ್ತಾನೆ ನಾವು ಇಲ್ಲಿ ಬ್ಯಾಂಕಿಂದ ಹೋಗಂದ್ರೆ
ರೊಕ್ಕ ಕೊಟ್ಟಾಗ ಹೋಗುದ, ಅಕೌಂಟ್ ಜಮಾ ಇಲ್ಲ ಅಂತ ನಮ್ಗೆ ರೊಕ್ಕ ಕೊಡ್ಬೇಕಾ? ಅಕೌಂಟಿಗೆ ಜಮಾ ಆದ್ರೆ ಮತ್ತೆ ತಿಂಗಳು ಹೋಗಾರ ಅಲ್ಲಿಂದ.
ನಮ್ಮ ಕೈ ರೊಕ್ಕ ಕೊಟ್ಟಾಗ ನಾವು ಹೋಗಾರ ಇಲ್ಲಿ.
ರೊಕ್ಕ ಹೋಗ್ಲಿಕ್ಕೆ ಹೋಗಂಗಿಲ್ಲ ಒಟ್ಟ.
ನಮ್ಮ ರೊಕ್ಕ ಕೊಡುವವರೆಗೆ ನಮ್ಮ ಬ್ಯಾಂಕ್ ಬಂದ್ ಮಾಡ್ತಾರೆ.
ರೊಕ್ಕ ಕೊಟ್ಟಿಂದ ಹೋಗುದ.
ಇದಕ್ಕೆ ಆತ್ಮಹತ್ಯೆ ಮಾಡ್ಕೋಬೇಕಾಗತ್ತೆ ಇಲ್ಲಿ.
ಮಾಡ್ತೀವ್ರಿ. ಇಲ್ಲಿ ಬ್ಯಾಂಕಿಗೆ ನಾವು ಯಾವತ್ತು ದುಡ್ಡು ಇಡೋದು ತಕೊಳ್ಳೋದು ಮಾಡ್ತಿದ್ವಿ. ಅವ ತೆಲಿಗೆ ಇವ್ ಭೀಮ್ಸಿ ತೆಲಿಗೆ ಅಂತೇಳಿ ನಮ್ಮ ಊರಾಗ ಒಬ್ಬ ಕಾಂಟ್ಯಾಕ್ಟ್ ಬೇಸ್ ಮ್ಯಾಗ ಬಂದವ ನೀವು ಜಸ್ಟ್ ಅದು ಸಬ್ಕೋ ಬ್ಯಾಂಕ್ ಮಿತ್ರ ಅಂತೇಳಿ ಒಂದು ಊರಾಗ ಬ್ಯಾಂಕ್ ಓಪನ್ ಮಾಡಿದ್ರೆ, ಓಪನ್ ಮಾಡೋಣ ಅವಾಗ ಇಲ್ಲಿ ಏನು ಪರ್ಮಿಷನ್ ಏನೂ ಇಲ್ಲ. ಈ ಬ್ಯಾಂಕಿಗೆ ಅವ್ನ ಸಿಬ್ಬಂದಿನೂ ಅಲ್ಲ ಫಸ್ಟ್ ಆಫ್ ಆಲ್. ಅವನ ಇಲ್ಲಿ ಬ್ಯಾಂಕ್ನ ತಂದು ಕುಂದ್ರಿಸಿ ಈ ಸಿಬ್ಬಂದಿ ತರ ಅವ್ನಿಗೆ ಟ್ರೀಟ್ ಮಾಡಿದ್ರು ಇವರೆಲ್ಲ ಬ್ಯಾಂಕಿನ ವರ್ಕರ್ಸ್ಗಳೆಲ್ಲ. ಅವ್ನಿಗೆ ಬ್ಯಾಂಕ್ ಸಿಬ್ಬಂದಿ ತರ ಟ್ರೀಟ್ ಮಾಡಿದ್ರು. ಅವನಿಗೆಲ್ಲ ಪರವಾನಗಿ ಕೊಟ್ರು, ಕಂಪ್ಯೂಟರ್ನ ಅವ್ನ ಕೈ ಕೊಟ್ಟಿದ್ರು. ಅವ ಎಲ್ಲ ಅವ್ನ್ ಹೆಂಗ್ ಬೇಕ್ ಹಂಗ ಯೂಸ್ ತಗೊಂಡ, ಈ ಬ್ಯಾಂಕಿನವ್ರದ್ದೆಲ್ಲ ಹೆಲ್ಪ್ ತಗೊಂಡ. ಈಗ ಅಕೌಂಟ್ ಯಾರ್ದೇ ಇದ್ರು ಅವ್ರ ಸಹಿ ಇಲ್ಲಾರ್ದ ಅವ ಒಟ್ರದು ದುಡ್ಡು ಅವನ ಅಕೌಂಟಿಗೆ RTGS ಮಾಡ್ಕೊಂಡಾರಿ. ಅವನೇ ಫೇಕ್ ಸಹಿ ಮಾಡ್ಕೊಂಡು ಏನ್ ಮಾಡ್ಕೊಂಡಾನೋ ಹೆಂಗ್ ಮಾಡ್ಕೊಂಡಾನ. ಅದನ್ನ ನಾವು ಕಂಪ್ಲೇಂಟ್ ಮಾಡಕ್ ಹೋದೇವ್. ನಾವು ಕಂಪ್ಲೇಂಟ್ ಮಾಡಕ್ ಹೋದಾಗ ನೀವು ಯಾರು ಕಂಪ್ಲೇಂಟ್ ಮಾಡಕ್ ಹೋಗ್ಬೇಡ್ರಿ, ಬ್ಯಾಂಕ್ನಾಗ ಇಟ್ರಿ ನೀವು ದುಡ್ಡು, ಬ್ಯಾಂಕ್ನವ್ರು ಬಂದು ಕಂಪ್ಲೇಂಟ್ ಮಾಡ್ತಾರೆ ಅವ್ನ ಮ್ಯಾಗ, ನೀವು ಯಾರು ಮಾಡಬೇಡ ಅಂತ ಹೇಳಿ ಕೋಲಾರ PSI ಸಾಹೇಬ್ರು ಹೇಳಿದ್ರು. ಅವ್ರು ಹೇಳೋಣ ನಾವು ದುಡ್ಡು ಹೋದವರು ಯಾರೋ ಹೋಗಿ ಕಂಪ್ಲೇಂಟ್ ಮಾಡ್ಲಿಲ್ಲ. ಅಲ್ಲಿ ಕಂಪ್ಲೇಂಟ್ ಮಾಡ್ಲಾರ ಸಂಬಂಧ ನಾವು ಇಲ್ಲಿ ಬಂದು ಕೇಳಿದೆವು. ಕೇಳೋ ಇವ್ರೇನಂದ್ರು, ಇಲ್ರಿ ನಾವು ಮ್ಯಾಗ ಕೋಟಿಗೆ ಹಾಕಿವಿದನ, ಕೋಟಿ ಹಾಕ ನಾ ಮ್ಯಾಗ ಏನ್ ಅಪ್ರೂವಲ್ ಆಗಿ ಬರ್ತೈತಿ ಅವಾಗ ಇದು ಮಾಡ್ತೀವಿ ಅಂತಂದ್ರ. ಅಷ್ಟೊತ್ತ ನಮ್ ಕೈಯಾಗ ಆಗುದಿಲ್ರಿ. ಒಂದ್ ಸರಿ ಅಲ್ಲ, ಎರಡ್ ಸರಿ ಅಲ್ಲ, ಮೂರ್ ಸರಿ ನಮ್ಮ ಊರಿಗೆ ಬಂದ್ರು ಅವ್ರು. ಒಂದ್ ಸರಿ ಬಾಗೇವಾಡಿ ಸಿಪಾಯಿ ಸಾಹೇಬ್ರು, ಶಿರಹಟ್ಟಿ ಸಾಹೇಬ್ರು ಅವ್ರು ಬಂದ್ರು, ಮತ್ ಕೋಲಾರ PSI ಸಾಹೇಬ್ರು ಅವ್ರು ಬಂದ್ರು. ಅವ್ರು ಬಂದಾಗ ನಾವು ಕೆಲಸ ಕಾರ್ಯ ಎಲ್ಲ ಬಿಟ್ಟು ಬಂದಾರ ನಾವು ಕೆಲಸ ಕಾರ್ಯ ಎಲ್ಲ ಮನೆ ಹೊಲದಾಗಿನ ಕೆಲಸ ಇರ್ತೈತಿ, ಏನೇ ಇರ್ತೈತಿ ಅದನ್ನೆಲ್ಲ ಬಿಟ್ಟು ಬಂದ್ಬಿಡ್ತೀವ್ರಿ ನಾವು. ಈ ತರ ನಾಲ್ಕೈದು ಸರಿ ಬಂದ್ರಿ ಅವ್ರು. ಅಲ್ಲಿ ಬಂದಾಗ ಅದನ್ನು ಅವಾಗ ಅವಾಗ ಅದನ್ನೇ ಹೇಳಿದ್ರು. ಮತ್ ವಾಪಸ್ ರಿಟರ್ನ್ ಬಿಜಾಪುರಕ್ಕೆ ಬಾ ಅಂತಂದ್ರ. ಇಲ್ಲಿ ಮನ್ಯಾಗಿನ ಕೆಲಸ ಬಿಟ್ಟು ಮನುಷ್ಯಾಗ 200-200 ರೂಪಾಯಿ, ತಲೆಗೆ 200-200 ರೂಪಾಯಿ ಹಾಕಿ ಗಾಡಿ ಮಾಡ್ಕೊಂಡು ಹೋಗಿ ಬಿಜಾಪುರಕ್ಕೆ ಹೋಗಿ ಮತ್ತೆ ಅಲ್ಲಿ ಹೋಗಿ ಮೀಟ್ ಆಗಿ ಬಂದ್ರ. ಅಷ್ಟೆಲ್ಲ ಆದ್ರೂ ಏನಾದ್ರೂ ಯಾರ್ದು ಏನು ಕುದುರು ಒಂದು ಎಳೆಯಟ್ಟು ಒಂದು ದುಡ್ಡು ಬಂದ್ ಬೀಳಿಲ್ಲ. ಇದೇ ರೀತಿ ಆದ್ರೆ ಇವ್ರ ದುಡ್ಡು ಬರಲ್ಲ. ಅದ್ರ ಸಂಬಂಧ ನಮ್ ದುಡ್ಡು ಬರೋವರೆಗೂ ಈ ಬ್ಯಾಂಕ್ ಬಿಟ್ಟು ನಾವ್ ಎಲ್ಲಿ ಕದರುದಿಲ್ಲ. ಮ್ಯಾಗ್ ಹೆಡ್ ಆಫೀಸ್ ಇಂದ ಮಣಿಪಾಲದಿಂದ ಅವರು ಬರ್ಲಿ, ಎಲ್ಲಾರು ಬರ್ಲಿ. ಇದೋ ಒಂದು ಬ್ರಾಂಚ್ ಅಲ್ಲ, ಇನ್ನು ಮುಂದಿನ ಬ್ರಾಂಚ್ ಬಂದ್ ಮಾಡ್ಬೇಕಾಕತ್ತಿ. ಈ ಸಿಂಡಿಕೇಟ್ ಬ್ಯಾಂಕ್ ಎಷ್ಟು ಅದಾವಲ್ಲ ಇವನ್ನೆಲ್ಲ ಬಂದ್ ಮಾಡ್ಬೇಕಾಗುತ್ತೆ. ಇದೇ ಒಂದೇ ಹೇಳುದ್ರಿ. ಈಗ ನಮ್ ದುಡ್ಡು ನಮ್ ಕೊಡೋ ಮಟ್ಟ ನಾವು ಇಲ್ಲಿಂದ ಎದ್ದು ಹೋಗುದಿಲ್ಲ. ಕಾಯ್ದಿದ್ದು ಆತು, ಹೇಳಿದ್ದು ಆತು, ಕೇಳಿದ್ದು ಆತು, ಇಷ್ಟೇ ರೀ ಸರಿ.
ನಾವು ದುಡ್ಡು ಕೊಡ್ತಾನ ನಾವು
ತಮ್ಮ ಹೆಸರು?
ಇನ್ನು ಸೂಸೈಡ್ ಮಾಡ್ಕೊಳ್ಳೋದು ಒಂದೇ ಉಳ್ದತ್ರಿ.
ಹೋರಾಡ.
ಇನ್ನು ಮಿಕ್ಕಿ ಬಂದತ್ ಪೂರ್ತಿ ಇಲ್ಲಿವರೆಗೂ ಬಂದತ್ರಿ. ಇನ್ನು ಮಿಕ್ತಿ ಅಂದ್ರೆ ಬರಾಬರ ಇಲ್ಲೇ ಮ್ಯಾಗ ಸಿಲಿಂಗ್ ಅದಲ್ಲ, ಅದಕ್ಕೆ ಹಾಕೊಂಡು ನಾವು ಏನ್ ಮಾಡ್ಕೋತೀವಿ ಮಾಡ್ಕೋತೀವಿ.
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಗಸನಾಳ್ ಗ್ರಾಮದ ಬಳಿ ಸ್ವಿಫ್ಟ್ ಕಾರ್ ಹಾಗೂ ಲಾರಿ ಮಧ್ಯೆ ಮುಖಾಮುಖಿ ಡಿಕ್ಕಿ ಹೊಡೆದ ಪರಿಣಾಮ ಕಾರಿನಲ್ಲಿದ್ದ ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಒಬ್ಬರಿಗೆ ಗಂಭೀರ ಗಾಯಗಳಾಗಿವೆ. ಘಟನಾ ಸ್ಥಳಕ್ಕೆ ಹೊರ್ತಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಗಸನಾಳ ಗ್ರಾಮದ ಬಳಿ ಸ್ವಿಫ್ಟ್ ಕಾರ್ ಹಾಗೂ ಲಾರಿ ಮಧ್ಯೆ ಮುಖಾಮುಖಿ ಡಿಕ್ಕಿ ಹೊಡೆದ ಪರಿಣಾಮ ಕಾರಿನಲ್ಲಿದ್ದ ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಒಬ್ಬರಿಗೆ ಗಂಭೀರ ಗಾಯಗಳಾಗಿವೆ. ಮೃತರನ್ನು ಅಮೋಘ ಸಿದ್ದ ಹಾಗೂ ಅಶ್ವಿನಿ ಎಂದು ಗುರುತಿಸಲಾಗಿದೆ. ತೀವ್ರ ಗಾಯಗೊಂಡ ವ್ಯಕ್ತಿಯನ್ನು ಚಿಕಿತ್ಸೆಗೆ ವಿಜಯಪುರ ಜಿಲ್ಲಾಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಸೊಲಾಪುರದಿಂದ ವಿಜಯಪುರದತ್ತ ಹೊರಟಿದ್ದ ಕಾರು ಈ ದುರ್ಘಟನೆಗೆ ಒಳಗಾಗಿದೆ. ಘಟನಾ ಸ್ಥಳಕ್ಕೆ ಹೊರತಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಔಟ್ರಿ. ಅವ್ರ ಹೆಣ್ಮಕ್ಳು ಏನಾದ್ರಿ? ಹಾ, ಈ ಕಡೆ ಹೊಂಟಿತ್ರಿ. ಹಾ ರೀ, ಬಿಜಾಪುರ ಕಡೆ. ಏ ಯಾರಿಗೆ ಫೋ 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 ಯಾರು ಐತೆ ಫೋನ್ ಮಾಡ? ಅಯ್ಯ ಆಂಬುಲೆನ್ಸ್ ಫೋನ್ ಮಾಡ್ರಿ ಸರ. ಓ ಏ ಪೂರ್ತಿ ಕಾಲ್ ಕಟ್ಟಾಗೈತ್ರಿ.
ಕರ್ನಾಟಕ ರಕ್ಷಣಾ ವತಿಯಿಂದ ಮುದ್ದೇಬಿಹಾಳ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿ ಹುದ್ದೆಗಳಿಗೆ ಆನ್ಲೈನ್ ಅರ್ಜಿಯನ್ನು 15 ದಿನಗಳವರೆಗೆ ಮುಂದೂಡಬೇಕೆಂದು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರಮಾಣ ಪತ್ರ ಸ್ವೀಕರಿಸಬೇಕಾದರೆ 45 ದಿನಗಳು ಬೇಕಾಗುತ್ತದೆ ಮತ್ತು ಆನ್ಲೈನ್ನಲ್ಲಿ ಸರ್ವರ್ ಬಿಸಿ ಅಂತ ತೋರಿಸುತ್ತದೆ. ಆದ್ದರಿಂದ ಮುದ್ದೇಬಿಹಾಳ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿ ಹುದ್ದೆಗಳ ಆನ್ಲೈನ್ ಅರ್ಜಿಯನ್ನು 15 ದಿನಗಳವರೆಗೆ ಮುಂದೂಡಬೇಕೆಂದು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
2019ರಂದು ನಾವು ಅಂಗನವಾಡಿ ಕಾರ್ಯಕರ್ತರ ಹುದ್ದೆಗಾಗಿ ಅವಧಿ ವಿಸ್ತರಣೆ ಕಾಲಾವಕಾಶ ಕೇಳಿ ಅವರಿಗೆ ಮನವಿ ಕೊಟ್ಟಿದ್ವಿ. ಆ ಮನವಿಗೆ ಅವರು ಸಕಾರವಾಗಿ ಸ್ಪಂದಿಸಿಲ್ಲ. ದಯವಿಟ್ಟು ಜನರ ಒಂದು ಅನುಕೂಲತೆಗಾಗಿ ಅವರಲ್ಲಿ ಇನ್ನೊಂದು ಸಾರಿ ನಾವು ಇಂದು ಅಂದರೆ 29/1/2019ರಂದು ಮತ್ತೊಂದು ಮನವಿಯನ್ನ ಕೊಡ್ಲಿಕ್ಕೆ ಅಂತ ಬಂದಿದ್ವಿ. ದಯವಿಟ್ಟು ಮಾನ್ಯರು ತಾವು ಅದನ್ನು ಪರಿಗಣಿಸಿ ಸಾರ್ವಜನಿಕರಿಗೆ ಇದನ್ನ ಅನುಕೂಲ ಮಾಡಿಕೊಡ್ಬೇಕಂತ ಅವರಲ್ಲಿ ಮತ್ತೊಮ್ಮೆ ವಿನಯದಿಂದ ಕೇಳ್ಕೊತಾ ಇದ್ದೀನಿ.
ದಿನಾಂಕ 21ರಂದು ನಾವು ಅರ್ಜಿಯನ್ನ ಮನವಿಯನ್ನ ಕೊಟ್ಟಿದ್ದೇವೆ. ಆ ಮನವಿ ಏನಪ್ಪಾ ಅಂದ್ರೆ, ನಮ್ಮ ಮುದ್ದೇಬಿಹಾಳ ತಾಲೂಕಿನ ನಾಲತ್ವಾಡ ಹೋಬಳಿಯಲ್ಲಿ ಬರುವಂತಹ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕ ಹುದ್ದೆಗಳಿಗೆ ಅರ್ಜಿಯನ್ನ ಆಹ್ವಾನಿಸಲಾಗಿತ್ತು. ಆ ಅರ್ಜಿಯನ್ನ ಕೇವಲ 15 ದಿನಗಳವರೆಗೆ ಮಾತ್ರ ಅದರ ಅವಧಿಯನ್ನು ನಿಗದಿಪಡಿಸಿದ್ರು. ಆದರೆ ಆ 15 ದಿನಗಳಲ್ಲಿ ಒಬ್ರು ಒಂದು ಜಾತಿ ಆದಾಯವನ್ನ ನಾವು ಪಡೆದುಕೊಳ್ಬೇಕಾದ್ರೆ ನಮ್ಮ ಅಟಲ್ಜಿ ಕೇಂದ್ರಕ್ಕೆ ಹೋದ್ರೆ ಅವರು ಒಂದು ಪ್ರಮಾಣ ಪತ್ರವನ್ನು ಪಡೆಯೋದಕ್ಕೆ 45 ದಿನಗಳನ್ನು ಬೇಕಾಗ್ತದೆ ಅಂತ. ಆದ್ರೆ ಇದನ್ನು ಅಧಿಕಾರಿಗಳು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ಗಮನಕ್ಕೆ ಬಂದಿದೆಯೋ ಇಲ್ಲ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಒಂದು ಪ್ರಮಾಣ ಪತ್ರ ಪಡೆಯೋದಕ್ಕೆ 15 ದಿನ ಸಾಕಾಗಲ್ಲ, ಅದು 45 ದಿನಗಳು ಬೇಕು. ಹಾಗಾಗಿ ಎಷ್ಟೋ ಜನ ಕಾರ್ಯಕರ್ತೆಯರು ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿ ಬಹಳ ವಂಚಿತರಾಗಿದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ ಅವರು ಒಂದು ಅಟಲ್ಜಿ ಕೇಂದ್ರಕ್ಕೆ ಹೋದ್ರೆ ಯಾವುದೇ ಪ್ರಮಾಣ ಪತ್ರಗಳನ್ನು ಸಿಗ್ತಾ ಇಲ್ಲ. ಅದೇ ರೀತಿ ಇವರ ಒಂದು ಆನ್ಲೈನ್ ಓಪನ್ ಮಾಡಿದ್ರು ಕೂಡ ಸರ್ವರ್ ಬಿಜಿ ಅಂತ ಕೂಡ ಹೇಳ್ತಾ ಇದೆ.
ಈಗ ಮನವಿ ಎದಕ್ಕೆ ಕೊಟ್ರ ಅದು ಹೇಳ್ರಲ್ಲ.
ಅದಕ್ಕ ಈ ಒಂದು ಕಾಲಾವಕಾಶವನ್ನ 15 ದಿನಗಳನ್ನ ಏನು ನಿಗದಿಪಡಿಸಿದ್ರಿ, ಅದನ್ನ ಇನ್ನೂ ಇಷ್ಟು ವಿಸ್ತರಣೆ ಮಾಡಬೇಕು, ಇನ್ನೂ ಒಂದು 15 ದಿನಗಳವರೆಗೆ ಮುಂದೂಡಬೇಕಂತ ಹೇಳಿ ಕೇಳಿ ಅವ್ರ ಹತ್ರ ಈಗ ನಾವು ಮನವಿಯನ್ನ ಮಾಡಿಕೊಂಡಿದ್ದೇವೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಬಸವನ ಬಾಗೇವಾಡಿ ತಾಲೂಕಿನ ಮುಳವಾಡ ಗ್ರಾಮದ ರೈಲ್ವೆ ಕಾಮಗಾರಿಗೆ ರೈಲ್ವೆ ಇಲಾಖೆಯವರು ಈಗ ಹಣ ಕೊಡದೆ ರೈತರಿಗೆ ವಂಚನೆ.
ಸಿಎಂ ರಾಜೀನಾಮೆ ನೀಡುವ ಹೇಳಿಕೆ ವಿಚಾರ: ಯಾರೂ ರಾಜೀನಾಮೆ ನೀಡುವುದಿಲ್ಲ. ವಿಜಯಪುರದಲ್ಲಿ ತೋಟಗಾರಿಕಾ ಸಚಿವ ಎಂ. ಸಿ. ಮನಗೂಳಿ ಹೇಳಿಕೆ. ಸಿಂಡಿಕೇಟ್ ಬ್ಯಾಂಕ್ ರೋಣಿಹಾಳ ಬ್ಯಾಂಕಿನಲ್ಲಿ ಗ್ರಾಹಕರ ಹಣ ಲೂಟಿ: ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ. ಸ್ವಿಫ್ಟ್ ಕಾರ್ ಹಾಗೂ ಲಾರಿ ಮಧ್ಯೆ ಮುಖಾಮುಖಿ ಡಿಕ್ಕಿ: ಕಾರಿನಲ್ಲಿದ್ದ ಇಬ್ಬರು ಸ್ಥಳದಲ್ಲೇ ಸಾವು, ಒಬ್ಬರಿಗೆ ಗಂಭೀರ ಗಾಯ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಗಸನಾಳ ಗ್ರಾಮದ ಬಳಿ ಘಟನೆ. ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿ ಹುದ್ದೆಗಳ ಅರ್ಜಿಯನ್ನು ವಿಸ್ತರಿಸುವ ಕುರಿತು ಕರ್ನಾಟಕ ರಕ್ಷಣಾ ವೇದಿಕೆಯವರಿಂದ ಜಿಲ್ಲಾಧಿಕಾರಿಗೆ ಮನವಿ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV News. ಸುದ್ದಿ ನೇರ, ನಿರಂತರ.